Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ದೇವಯಾನಿಯವರು ತನ್ನ ಗಂಡ ರಮಣ್ಣ ನೆನೆಸ್ಕೊಂಡು ಕುಡಿತಾ ಅಳ್ತಾ ಇದ್ದಾರೆ. ಮನೆಯಲ್ಲಿ ರಮಣ್ಣವ್ರು ಪೂಜೆ ಮಾಡೋದಕ್ಕೆ ನದಿ ತೀರಕ್ಕೆ ಹೋಗ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ದೇವಯಾನಿಯವರು ಅಶ್ವಿನಿಗೆ ಕಾಲ್ ಮಾಡ್ತಾರೆ, ನಾಳೆ ಪೂಜೆ ಮಾಡೋದಕ್ಕೆ ಎಲ್ಲರೂ ನದಿ ತೀರಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿ ನನ್ನ ಕಂಟ್ರೋಲ್ ತಪ್ಪಿ ಆ ಭೂಮಿನ ನೀರೊಳಗೆ ತಬ್ಬಿಡ್ತೀನೋ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಅಶ್ವಿನಿ, ತಳ್ಳಿ, ಒಳ್ಳೆ ಕೆಲಸ ಅಲ್ವಾ, ಭೂಮಿನ ನೀರೊಳಗೆ ತಳ್ಳಕ್ಕೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ನಾನು ಮಾಡ್ಕೊತೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿ ದೇವಯಾನಿಗೆ ತುಂಬ ಖುಷಿಯಾಗತ್ತೆ. ಬೆಳಗಾಗಿದೆ, ಎಲ್ಲರೂ ರಮಣರ ಪೂಜೆ ಮಾಡೋಕ್ಕೆ ನದಿ ತೀರಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಈಗ ಸಂಗೀತವರು, ಅಮ್ಮ ಎಲ್ಲರೂ ರೆಡಿನಾ, ಹೋಗೋಣವಾ ಅಂತ ಹೇಳಿದಾಗ ರಾಮನಾರಾಯಣವರು, ಹೌದು ಎಲ್ಲರೂ ರೆಡಿ, ದೇವಯಾನಿ ಬಂದ ತಕ್ಷಣ ಹೊರಡೋದೆ ಅಂತ ಹೇಳಿದಾಗ ಭೂಮಿ, ನಾನು ನಿನ್ನೆಯಿಂದ ಅವರನ್ನು ಮಾತಾಡ್ಸೇ ಇಲ್ಲ, ಹೋಗಿ ಮಾತಾಡ್ಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಭೂಮಿ ದೇವಯಾನಿಯವರ ರೂಮ್ ಕಡೆ ಬರ್ತಾ ಇದ್ದಾಳೆ. ಇಲ್ಲಿ ದೇವಯಾನಿಯವರು ರಮಣವ್ರ ಫೋಟೋ ಇಟ್ಕೊಂಡು, ಇವತ್ತು ನಿಮ್ಮ ತಿಥಿ ನಡೆಯೋ ಜಾಗದಲ್ಲಿ ಆ ಶ್ರವಣ್ ಮತ್ತು ಶಾರದಾಳ ಪ್ರೀತಿಯ ಸಂಕೇತ ಆ ಭೂಮಿನ ನೀರಿಗೆ ತಳ್ಳಿ ಪರ್ಮನೆಂಟಾಗಿ ನಿಮ್ಮ ಜೊತೆ ಕಳಿಸ್ಕೊಡ್ತೀನಿ ಅಂತ ಹೇಳಬೇಕಾದ್ರೆ ಇಲ್ಲಿಗೆ ಭೂಮಿ ಬರ್ತಾಳೆ. ಭೂಮಿ ಬಂದಿದ್ದಾರ ನೋಡಿ ದೇವಯಾನಿಯವರು ಶಾಕ್ ಆಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.